ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತ ಭಾರತವನ್ನಾಗಿಸೋಣ.
ಪ್ರತಿಯೊಂದು ಗ್ರಾಮ ಗ್ರಾಮದಿಂದ ಹಿಡ್ಕೊಂಡು ಟಿ ಬಿಯನ್ನು ಹೊರಗಾಣಿಸೋಕ್ಕೋಸ್ಕರ ಇದು ಸರ್ಕಾರ ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯ್ದುಕೊಂಡಿದೆ.
ಗುಟ್ಕಾ ಹಾಕೋದ್ರಿಂದ ಭಾಳ ಸಮಸ್ಯೆ ಆಗೈತೆ. ಆ ಗುಟ್ಕಾ ಹಾಕೋದ್ರಿಂದ ಕ್ಯಾನ್ಸರ್ ಬರ್ತೈತಿ, ಆಮೇಲೆ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತೈತಿ, ಅವ್ರ ಬಾಯಲ್ಲಿ ಭಾಳ ಕೆಟ್ಟ ವಾಸನೆಯನ್ನು ಹೊರಬೀಳ್ತೈತೆ ಅದು.
ಒಂದು ವಾರದ ಮೇಲೆ ಜ್ವರ ಇರುತ್ತೆ, ಬರೀ ರಾತ್ರಿ ಜ್ವರ ಬರೋ ಚಾನ್ಸಸ್ ಇರುತ್ತೆ ಇರ್ತದೆ. ಆಮೇಲೆ ಕಫ ಬರುತ್ತೆ, ಹಸುವಾಗ್ಲಾರ್ದೆ ಇರೋದು, ಆಮೇಲೆ ತೂಕ ಕಡಿಮೆ ಆಗೋದು, ಇದು ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆದ ರೋಗಿಗಳಲ್ಲಿ ತುಂಬ ಕಾಣಿಸ್ಕೊಳ್ಳುತ್ತೆ.
ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತ ಭಾರತವನ್ನಾಗಿಸೋಣ.
ಪೌಷ್ಟಿಕ ಆಹಾರದ ಸೇವನೆಯ
ಸೇವನೆಯ
ಕ್ಷಯ ವಿರುದ್ಧ ಹೋರಾಡಲು ಪ್ರಬಲ ಅಸ್ತ್ರ.
ಕ್ಷಯ ವಿರುದ್ಧ ಹೋರಾಡಲು ಪ್ರಬಲ ಅಸ್ತ್ರ.
ವಾರದ ಕಫ ಟಿಬಿ ಇರಬಹುದು.
ವಾರದ ಕಫ ಟಿಬಿ ಇರಬಹುದು. ಶೀಘ್ರ ಪತ್ತೆ, ತೀವ್ರ ಚಿಕಿತ್ಸೆ, ಶೀಘ್ರ ಗುಣಮುಖ.
ತೀವ್ರ ಚಿಕಿತ್ಸೆ, ಶೀಘ್ರ ಗುಣಮುಖ. ಟಿಬಿಯನ್ನು ಕಂಡುಹಿಡಿಯಿರಿ
ಟಿಬಿಯನ್ನು ಕಂಡುಹಿಡಿಯಿರಿ ಮತ್ತು
ಮತ್ತು ಟಿಬಿಯನ್ನು ಗುಣಪಡಿಸಿ.
ಗುಣಪಡಿಸಿ.
ಈ ದಿನ ನಾವು ಟಿ ಬಿ ಮುಕ್ತ ಗ್ರಾಮವನ್ನಾಗಿ ಮಾಡಲಿಕ್ಕೆ ಜಾಥಾ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಶಾಲಾ ಸ್ಕೂಲು ಹುಡುಗರನ್ನೆಲ್ಲ ಕರ್ಕೊಂಡು ನಾವು ಜಾಥಾ ಮಾಡಿ ಟಿ ಬಿ ಮುಕ್ತ ಗ್ರಾಮವನ್ನು ಮಾಡೋಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಒಂದು ಪ್ರೋಗ್ರಾಮನ್ನು ನಮಗೆ ಕಾರ್ಯಕ್ರಮನ ಆಯ್ಕೊಂಡೈತಿ. ನೂರು ದಿನಗಳ ಕಾರ್ಯಕ್ರಮ ಇದು ಟಿ ಬಿ ಮುಕ್ತ ಗ್ರಾಮವನ್ನು ಮಾಡಲಿಕ್ಕೆ. ಇದು ಡಿಸೆಂಬರ್ ಏಳು ದಿನ ಏಳನೇ ತಾರೀಕಿಗೆ ಸ್ಟಾರ್ಟ್ ಆಗಿದ್ದು, ನಾವು ಮಾರ್ಚ್ ಹದಿನೇಳನೇ ತಾರೀಕಿನವರೆಗೂ ಪ್ರತಿದಿನ ನಾವು ನಮ್ಮ ಆಶಾಗಳಾಯಿತು, ನಮ್ಮ ಎಲ್ಲ ಸಿಬ್ಬಂದಿಗಳು ಮನೆ ಮನೆಗೆ ಭೇಟಿ ನೀಡಿ ಟಿ ಬಿ ಲಕ್ಷಣಗಳಿರೋ ರೋಗಿಗಳನ್ನು ಕಂಡು ಹಿಡಿದು ಅವರಿಗೆ ನಾವು ಕಫ ತಪಾಸಣೆ ಮಾಡೋದಾಗಲಿ, ಎಕ್ಸ್ರೇ ಕಳಿಸೋದಾಗಲಿ, ಪ್ರತಿ ದಿನಗಳನ್ನು ಅದನ್ನು ನಾವು ಮಾಡಿ ಆದಷ್ಟು ಕೇಸ್ಗಳನ್ನ ಕಂಡು ಹಿಡಿದು ನಾವು ಟ್ರೀಟ್ಮೆಂಟ್ ಕೊಡೋಕ್ಕೆ ನಾವು ನೂರು ದಿನಗಳ ಕಾರ್ಯಕ್ರಮನ ಮಾಡ್ಕೊಂಡಿದ್ವಿ. ಈ ಕಾರ್ಯಕ್ರಮದ ಮೇನ್ ಉದ್ದೇಶ ಏನಂತಂದ್ರೆ, ನಾವು ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ನಾವು ಟಿ ಬಿಯನ್ನು ಮುಕ್ತಗೊಳಿಸ್ಬೇಕು. ಪ್ರತಿಯೊಂದು ಗ್ರಾಮ ಗ್ರಾಮದಿಂದ ಹಿಡ್ಕೊಂಡು ಟಿ ಬಿಯನ್ನು ಹೊರಗಾಣಿಸೋಕ್ಕೋಸ್ಕರ ಇದು ಸರ್ಕಾರ ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮವನ್ನು ಆಯ್ದುಕೊಂಡಿದೆ. ಅದೇ ಪ್ರಕಾರವಾಗಿ ನಾವು ಪ್ರತಿದಿನ ಇದನ್ನು ಕಾರ್ಯಕ್ರಮ ಮಾರ್ಚ್ ಹದಿನೇಳು ಮಾರ್ಚ್ ಹದಿನೇಳನೇ ತಾರೀಕಿನವರೆಗೂ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ದಿನ ಪ್ರತಿದಿನ ಹಾಗೇನಾದ್ರೂ ಕ ಕೇಸ್ಗಳು ಇತ್ತು, ನಾವೇನಾದರೂ ಪೇಷಂಟ್ಗಳ ಲಕ್ಷಣಗಳು ಕಂಡು ಹಿಡಿದ್ರೆ ದಯವಿಟ್ಟು ನಮ್ಮ ಆಶಾ ಕಾರ್ಯಕರ್ತರಾಗಲಿ ಸಿಬ್ಬಂದಿಗಳಿಗೆ ನೀವು ಬಂದು ಭೇಟಿ ಆಗ್ರಿ, ಅಥವಾ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದು ನಾವು ಭೇಟಿ ಆದರೆ ನಾವು ಅದನ್ನು ತಪಾಸಣೆ ಮಾಡಿ ಆತ ಅದೇ ಅದೇನಾದರೂ ಪಾಸಿಟಿವ್ ಆಗಿ ಬಂತಂದರೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಗುಮ ಗುಣಮುಖ ಮಾಡಲಿಕ್ಕೆ ಪ್ರತಿಯೊಂದೂ ಪ್ರಯತ್ನಗಳನ್ನು ಮಾಡ್ತೀವಿ ಅಂತ. ಈ ಟಿ ಬಿ ಇದೊಂದು ಬ್ಯಾಕ್ಟೀರಿಯಾದಿಂದ ಬರುವಂಥ ಶ್ವಾಸಕೋಶಕ್ಕೆ ಬರುವಂಥ ರೋಗ ಆಗಿರೋದ್ರಿಂದ ಇದರಿಂದ ನಮ್ಮ ಶ್ವಾಸಕೋಶಕ್ಕೆ ಇನ್ಫೆಕ್ಷನ್ ಆಗಿ ಅದು ಕಫ, ಕೆಮ್ಮು ಮತ್ತು ಕಫ. ಇದರ ಲಕ್ಷಣಗಳಂದರೆ ಒಂದು ವಾರ ಜ್ವ ಒಂದು ವಾರದ ಮೇಲೆ ಜ್ವರ ಇರುತ್ತೆ, ಬರೀ ರಾತ್ರಿ ಜ್ವರ ಬರೋ ಚಾನ್ಸಸ್ ಇರುತ್ತೆ ಇರ್ತದೆ. ಆಮೇಲೆ ಕಫ ಬರುತ್ತೆ, ಹಸುವಾಗ್ಲಾರ್ದೆ ಇರೋದು, ಆಮೇಲೆ ತೂಕ ಕಡಿಮೆ ಆಗೋದು. ಇದು ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆದ ರೋಗಿಗಳಲ್ಲಿ ತುಂಬ ಕಾಣಿಸ್ಕೊಳ್ಳುತ್ತೆ. ಎಕ್ಸಾಂಪಲ್ ಅಂದರೆ ನಾವು ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಕ್ಯಾನ್ಸರ್ ರೋಗಿಗಳು, ಇಂಥದ್ರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಅಂಥದ್ರಲ್ಲಿ ಟಿ ಬಿ ಲಕ್ಷಣಗಳು ತುಂಬ ಎದ್ದು ಕಾಣೋ ಚಾನ್ಸಸ್ ಇರುತ್ತೆ. ಅದರಿಂದ ಅವ್ರಿಗೆ ಅದು ಒಂದ್ಸಲ ಬಂತಂದರೆ ಶ್ವಾಸಕೋಶಕ್ಕೆ ಇನ್ಫೆಕ್ಷನ್ ಆಗಿ ಸ ಉಸಿರಾಡೋಕ್ಕೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಇದು ಒಂದು ಟ್ರೀಟ್ಮೆಂಟ್ ಮಾಡುವಂಥ ಕಾಯಿಲೆ ಆಗಿರೋದ್ರಿಂದ ನಾವು ಜಲ್ದಿ ಕಂಡು ಹಿಡಿದ್ರೆ ಟ್ರೀಟ್ಮೆಂಟ್ ಕೊಟ್ಟರೆ ಆರು ತಿಂಗಳ ನಾವು ನಮ್ಮಲ್ಲೇ ಟ್ರೀಟ್ಮೆಂಟ್ ಕೊಡ್ತೀವಿ. ಗುಳಿಗೆ ಒಂದು ಒಂದು ತಿಂಗಳಿಗೆ ಒಂದು ಗುಳಿಗೆ ಕೊಡ್ತೀವಿ. ಸೊ ಆ ಗುಳಿಗೆ ತೊಗೊಂಡ್ರೆ ಅವ್ರು ಆರು ತಿಂಗಳಲ್ಲಿ ಸಂಪೂರ್ಣವಾಗಿ ಗುಣಮುಖ ಆಗಬಹುದು. ಬಟ್ ಟ್ರೀ ಇದು ಮೇನ್ ಇದು ಅಂತಂದರೆ ನಾವು ಅದನ್ನು ಜಲ್ದಿ ಕಂಡು ಹಿಡಿಬೇಕು. ಕೇಸ್ ಡಿಟೆಕ್ಟ್ ಜಲ್ದಿ ಆಯ್ತು ಅಂತಂದರೆ ಟ್ರೀಟ್ಮೆಂಟ್ ಆಗಿ ಜಲ್ದಿ ಆರಾಮಾಗ್ತಾರೆ. ಅದಕ್ಕೋಸ್ಕರ ಇದು ಕಾರ್ಯಕ್ರಮ ನಾವು ಇಟ್ಕೊಂಡಿರೋದು. ಏನಾದರೂ ಆ ಥರ ಲಕ್ಷಣಗಳು ಇತ್ತು ಅಂತಂದರೆ ನಮ್ಮನ್ನು ಜಲ್ದಿ ಬಂದು ಭೇಟಿ ಆಗೋದು ಇಂಪಾರ್ಟೆಂಟ್. ಅಥವಾ ಪಕ್ಕದ ಮನೇಲಿ ಯಾರಿಗಾದರೂ ಇತ್ತು ಇದು ಅಂತಂದ್ರೆ ಅವರು ಪಕ್ಕದ ಮನೆಯವ್ರಿಗೆ ಕಾಂಟ್ಯಾಕ್ಟ್ಸ್ ಅಂತ ನಾವು ಸರ್ವೆ ಮಾಡ್ತೀವಿ. ಕಾಂಟ್ಯಾಕ್ಟ್ಸನ್ನು ಬಂದು ನಮ್ಮ ಹತ್ರ ಟೆಸ್ಟ್ ಮಾಡಿದರೆ ಒಂದೊಂದು ಸಲ ಸಿಮ್ಟಮ್ಸ್ ಇರಲಿಲ್ಲ ಅಂದ್ರೂ ನಾವು ಅದನ್ನು ಕಂಡು ಹಿಡಿಬಹುದು. ಟೆಸ್ಟ್ ಮಾಡಿದರೆ ನಮಗೆ ಗೊತ್ತಾಗ್ತದೆ. ಸೊ ಅದರಿಂದ ನಾವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ಅವ್ರು ಆರಾಮಾಗ್ತಾರೆ. ತಮ್ಮ ಪೌಷ್ಟಿಕ ಆಹಾರ ಸೇವನೆ ಇಂಪಾರ್ಟೆಂಟ್. ಆಮೇಲೆ ಏನಾದರೂ ಡಯಾಬಿಟಿಸ್ ಇದಿತ್ತಂದರೆ ಅದ್ರದ್ದು ಕಂಟ್ರೋಲ್ ಡಯಾಬಿಟಿಸ್ ಇರಬೇಕು. ಅವರು ಏನಾದರೂ ಡಯಾಬಿಟಿಕ್ ಇದ್ದರೆ ಅವ್ರು ಟ್ರೀಟ್ಮೆಂಟ್ ಸರಿಯಾಗಿ ತೊಗೋಬೇಕು. ಅವ್ರನ್ನು ರೋಗ ನಿರೋಧಕ ಶಕ್ತಿನ ಹೆಚ್ಚಿಗೆ ಮಾಡುವಂಥ ಆಹಾರನ ಸೇವನೆ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ರೋಗ ನಿರೋಧಕ ಶಕ್ತಿನ ಹೆಚ್ಚಿಗೆ ಮಾಡ್ಕೊಂಡಷ್ಟು ಟಿ ಬಿ ನಮ್ಮಿಂದ ದೂರವಿರ್ಬೋದು. ಮೇನು ತಂಬಾಕು ಸೇವನೆ, ಆಮೇಲೆ ಸಿಗರೆ ಇದು ಬೀಡಿ ಸೇವನೆ ಇದರಿಂದ ದೂರ ಇರೋದು ಒಳ್ಳೆಯದು. ಅವ್ರಿಗೆ ತುಂಬ ಜಲ್ದಿ ಅದು ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ದೂರ ಇದ್ದರೆ ಒಳ್ಳೆಯದು.
ಗುಟ್ಕಾ ಹಾಕೋದ್ರಿಂದ ಭಾಳ ಸಮಸ್ಯೆ ಆಗೈತಿ. ಆ ಗುಟ್ಕಾ ಹಾಕೋದ್ರಿಂದ ಕ್ಯಾನ್ಸರ್ ಬರ್ತೈತಿ, ಆಮೇಲೆ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತೈತಿ, ಅವ್ರ ಬಾಯಲ್ಲಿ ಭಾಳ ಕೆಟ್ಟ ವಾಸನೆಯನ್ನು ಹೊರಬೀಳ್ತೈತಿ ಅದು. ಆಮೇಲೆ ತಂಬಾಕನ್ನು ಯೂಸ್ ಮಾಡ್ತಾರೆ, ಆಮೇಲೆ ಸ್ಮೋಕಿಂಗನ್ನು ಯೂಸ್ ಮಾಡ್ತಾರೆ. ಇವನ್ನೆಲ್ಲ ಹದಿ ಇವನ್ನೆಲ್ಲ ಏನತ್ತಿಲ್ಲ ಅವಾಯ್ಡ್ ಮಾಡಿ ಇವೆಲ್ಲ ಆಹಾರಗಳನ್ನು ಕೊಟ್ಟರೆ ಇಮ್ಯುನಿಟಿ ಪವರ್ ಬೂಸ್ಟಪ್ ಆಗಿ ಈ ಕ್ಷಯರೋಗವನ್ನು ನಾವು ನಿವಾರಣೆ ಮಾಡೋ ಮಾಡ್ಬೇಕು ಮಾಡೋಕೆ ಒಂದು ಅನುಕೂಲ ಆಗ್ತೈತೆ ಅಂತ.
ನಮ್ಮ ಗ್ರಾಮದೊಳಗೆ ಇವತ್ತು ನಾವು ಕ್ಷಯಮುಕ್ ಕ್ಷಯಮುಕ್ತ ಗ್ರಾಮವನ್ನಾಗಿ ಮಾಡಬೇಕು ಅನ್ನೋದೊಂದು ಒಂದು ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮವನ್ನು ಇವತ್ತು ಗ್ರಾಮ ಪಂಚಾಯಿತಿ ಹಾಗೂ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಮತ್ತು ಆಶಾ ಕಾರ್ಯಕರ್ತರ ಒಂದು ಸಹಯೋಗದೊಂದಿಗೆ ಮತ್ತು ಎಸ್ ಎ ಪಿ ಎಸ್ ಸ್ಕೂಲಿನ ವಿದ್ಯಾರ್ಥಿಗಳ ಒಂದು ಸಹಯೋಗದೊಂದಿಗೆ ಇವತ್ತು ನಾವು ಗ್ರಾಮದ ಎಸ್ ಎ ಪಿ ಎಸ್ ಸ್ಕೂಲಿಂದ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ನಮ್ಮ ಗ್ರಾಮದ ಒಂದು ಬಸ್ ಸ್ಟ್ಯಾಂಡ್ವರೆಗೂ ನಾವು ಇವತ್ತೊಂದು ಜಾಗೃತ ಚಾಲನೆಯನ್ನು ಮಾಡಿದ್ವಿ. ಮತ್ತು ಅಲ್ಲಿ ಮಾನವ ಸರಪಳಿ ನಿರ್ಮಿಸುವ ಮುಖಾಂತರ ಗ್ರಾಮದಲ್ಲಿ ಎಲ್ಲ ಜನರಿಗೆ ಅದೊಂದು ತಲುಪಲಿ ಅನ್ನೋ ಉದ್ದೇಶದಿಂದ ಇವತ್ತು ನಾವು ಒಂದು ಕೆಲಸ ಮಾಡಿದ್ವಿ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಟಿ ಬಿ ಮುಕ್ತ ಜಿಲ್ಲೆಯನ್ನಾಗಿಸೋಣ, ಶೀಘ್ರ ಪತ್ತೆ, ತೀವ್ರ ಚಿಕಿತ್ಸೆ, ಶೀಘ್ರ ಗುಣಮುಖ ಹಾಗೂ ಮತ್ತು ಕ್ಷಯರೋಗಿಗಳ ಬೆಂಬಲಕ್ಕೆ ಹೆಜ್ಜೆ ಹಾಕೋಣ ಮತ್ತು ವಾರದ ಕಫ ಭೀಟಿ ಇರ್ಬೋದು, ಪೌಷ್ಟಿಕಾಹಾರದ ಸೇವನೆ ಕ್ಷಯ ವಿರುದ್ಧ ಹೋರಾಡುವ ಪ್ರಬಲ ಹಸ್ತ ಮತ್ತು ಟಿ ಬಿ ಸೋಲಿಸಿ ದೇಶ ಗೆಲ್ಲಿಸಿ ಇಂಥ ಒಂದು ಸ್ಲೋಗನ್ಗಳೊಂದಿಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಇವತ್ತು ನಿರ್ವಹಿಸಿದ್ವಿ. ಇದ್ರ ಜೊತೆ ಜೊತೆಗೆ ಸಾಕಷ್ಟು ಈಗ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಮತ್ತು ಸರ್ಕಾರದ ಒಂದು ಏನೇನು ಆದೇಶಗಳು ಬರ್ತಾವೋ ಅವೆಲ್ಲಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ನಮ್ಮೊಂದಿಗೆ ಸಹಕಾರ ಕೊಟ್ಟು ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಇದೇ ರೀತಿ ನಾವು ಶಾಲಾ ವಿದ್ಯಾರ್ಥಿಗಳಿಂದ ಮತ್ತು ನಮ್ಮ ಗ್ರಾಮದ ಎಲ್ಲ ಗೌರವಾನ್ವಿತ ಸದಸ್ಯರ ಸಹಯೋಗದೊಂದಿಗೆ ನಾವು ಜಾಥಾ ಕಾರ್ಯಕ್ರಮಗಳನ್ನು ಅವಾಗವಾಗ ಅರಿವು ಮೂಡಿಸುವುದು ಮತ್ತು ಸ್ವಚ್ಛತಾ ನಿರ್ಮೂಲನೆ ಬಗ್ಗೆ ಸಾಕಷ್ಟು ಜಾಗೃತಿಯನ್ನು ನಾವು ಈಗಾಗಲೇ ಗ್ರಾಮದೊಳಗೆ ವಹಿಸ್ಕೊಂಡಿದ್ದೇವೆ. ಇಂಥ ಕಾರ್ಯಕ್ರಮಗಳನ್ನು ನಾವು ಜನರೊಳಗೆ ಅರಿವು ಮೂಡಿಸುವ ಒಂದು ವಿಚಾರನ ಈ ಜಾಥಾಗಳ ಮುಖಾಂತರ ಮಾಡ್ಕೊತ ಬಂದಿದ್ದೀವಿ. ಈ ಇಂಥ ಕಾರ್ಯಕ್ರಮಗಳಿಗೆ ಸರ್ಕಾರ ನಮ್ಗೆ ಸಹಕಾರ ಕೊಡೋದು ನಮಗೆ ಇದೊಂದು ಶ್ಲಾಘನೀಯ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.